ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ಎಲ್ಲರ ಮನೆಯಲ್ಲೂ ಅಕ್ಕಿಯನ್ನು ಮೂಟೆಯಲ್ಲೋ ಅಥವಾ ದೊಡ್ಡ ಬಕೆಟ್ ಅಥವಾ ಡ್ರಮ್ನಲ್ಲಿ ಹಾಕಿಡುತ್ತಾರೆ. ಆದರೆ ಮಳೆಗಾಲದಲ್ಲಿ ಅಕ್ಕಿಗೆ ಬಹುಬೇಗ ಹುಳುಗಳು ಬೀಳುತ್ತವೆ. ನೀವು 5 ಕೆಜಿ 10 ಕೆಜಿ ಅಷ್ಟು ಅಕ್ಕಿ ತಂದರೂ ಸಹ ಅದರಲ್ಲಿ ಹುಳುಗಳು ಕಂಡುಬರಲು ಆರಂಭವಾಗುತ್ತವೆ. ಮಳೆಗಾಲದಲ್ಲಿ ತೇವಾಂಶ ಹೆಚ್ಚಾಗಿರುವ ಕಾರಣ ಈ ವೇಳೆ ಅಕ್ಕಿ ಸೇರಿ ವಿವಿಧ ವಸ್ತುಗಳಲ್ಲಿ ಹುಳುಗಳು ಹುಟ್ಟಿಕೊಳ್ಳುತ್ತವೆ. ಹಾಗಾದರೆ ಅಕ್ಕಿ ಸೇರಿ ಯಾವುದೇ ಆಹಾರ ಪದಾರ್ಥಗಳಿಗೆ ಬಹುಬೇಗ ಹುಳುಗಳು ಹಿಡಿಯದಂತೆ ತಡೆಯುವುದು ಹೇಗೆ, ಏನು ಮಾಡಬೇಕು ಎಂಬುದನ್ನು ನಾವಿಂದು ತಿಳಿದುಕೊಳ್ಳೋಣ. ಯಾವ ಪಾತ್ರೆಗೆ ಅಥವಾ ಯಾವ ಡಬ್ಬದಲ್ಲಿ ಅಕ್ಕಿ ಹಾಕಿಡುತ್ತೀರೋ ಆ ಡಬ್ಬವನ್ನು ತೆಗೆದುಕೊಂಡು ಕೆಳಗೆ ತಳ ಮುಚ್ಚುವಷ್ಟು ಅಥವಾ ಅರ್ಧದಷ್ಟು ಅಕ್ಕಿಯನ್ನು ಹಾಕಿ. ಬಳಿಕ ಕರಿಬೇವಿನ ಎಲೆ ಮಾತ್ರವಲ್ಲ, ಅದರ ಕಡ್ಡಿ ಸಮೇತವಾಗಿ ಮುರಿದು ಅದರ ಒಳಗೆ ಹಾಕಿ. ಮೇಲಿನಿಂದ ಮತ್ತೆ ಅಕ್ಕಿಯನ್ನು ಹಾಕಿಕೊಳ್ಳಿ. ಈ ರೀತಿ 3 ಸ್ಟೆಪ್ ಮಾಡಿದರೆ ಸಾಕಾಗುತ್ತದೆ. ಇದು ತಿಂಗಳಿಗೆ ಒಮ್ಮೆ ಬದಲಾಯಿಸಿದರೆ ಸಾಕಾಗುತ್ತದೆ. ಜೊತೆಗೆ ಇದೇ ರೀತಿ ಆಗಾಗ ಮಾಡುತ್ತಿದ್ದರೆ ಅಕ್ಕಿ ಅಥವಾ ಭತ್ತಕ್ಕೂ ಯಾವುದೇ ಹುಳಗಳು ಹಿಡಿಯುವುದಿಲ್ಲ. ಡಬ್ಬದಲ್ಲಿ ಕರಿಬೇವು ಹಾಕಲು ಇಷ್ಟಪಡದಿದ್ದರೆ ಒಣಮೆಣಸು ಹಾಕಬಹುದು. ಈ ಡಬ್ಬದೊಳಗೆ 5ರಿಂದ 6 ಒಣಮೆಣಸು ಹಾಕಿ ಮುಚ್ಚಿಡಬಹುದು. ಆದರೆ ಇದರಿಂದ ಅನ್ನ ಖಾರವಾಗಿರುತ್ತದೆ ಎಂಬ ಭಯವಿದ್ದರೆ ಅಕ್ಕಿಯನ್ನು ಅನ್ನ ಮಾಡುವಾಗ ಚೆನ್ನಾಗಿ ತೊಳೆದರೆ ಸಾಕಾಗುತ್ತದೆ. ಆದರೆ ಅಕ್ಕಿಗೆ ಯಾವುದೇ ಕಾರಣಕ್ಕೂ ಹುಳಗಳು ಹಿಡಿಯುವುದಿಲ್ಲ. ನೀವು ಅಕ್ಕಿ ಅಲ್ಲದೆ ಬೇರೆ ಯಾವುದೇ ವಸ್ತುವಿಗೆ ಹುಳುಗಳು ಹಿಡಿಯಬಾರದು ಎನ್ನುವುದಾದರೆ ಆ ಡಬ್ಬದಲ್ಲಿ ಸಿಪ್ಪೆ ತೆಗೆದಿರುವ 5ರಿಂದ 6 ಬೆಳ್ಳುಳ್ಳಿಯನ್ನು ಹಾಕಬೇಕು. ಇದರ ಜೊತೆಗೆ ಏಲಕ್ಕಿಯನ್ನು ಬಿಡಿಸದೆ ಹಾಗೆಯೇ ಹಾಕಿದರೆ ಉತ್ತಮ. ಈ ಎರಡು ಅಂಶಗಳಲ್ಲಿರುವ ಪ್ರಖರವಾದ ಸುವಾಸನೆ ಯಾವುದೇ ಹುಳುಗಳು ಹತ್ತಿರಕ್ಕೂ ಸುಳಿಯದಂತೆ ಮಾಡುತ್ತದೆ. ಅಕ್ಕಿ ಹಾಳಾಗದಂತೆ ತಡೆಯಲು ಎಂದಿಗೂ ಲವಂಗ ಬಳಸಬೇಡಿ. ಲವಂಗವನ್ನು ಅಕ್ಕಿಗಳ ಮಧ್ಯದಲ್ಲಿ ಹಾಕಿ ಮುಚ್ಚಳ ಮುಚ್ಚಿಡುವುದು, ಮೂಟೆಯಲ್ಲಿ ಹಾಕಿ ಇಡುವುದು ಮಾಡಿದರೆ ಅಕ್ಕಿಯ ಸುವಾಸನೆ ಬದಲಾಗುತ್ತದೆ. ಇದು ತೊಳೆದರೂ ಕಡಿಮೆಯಾಗುವುದಿಲ್ಲ. ಕುಕ್ಕರ್ನಲ್ಲಿ ಅನ್ನ ಮಾಡಿದಾಗ ಈ ಲವಂಗ ತೀಕ್ಷ್ಣವಾದ ಸುವಾಸನೆ ಹಾಗೆಯೇ ಉಳಿದು ಬಿಡುತ್ತದೆ. ಕೆಲವರು ಅಕ್ಕಿ ಹಾಳಾಗಬಾರದು ಎಂದು ಚಿಟಿಕೆಯಷ್ಟು ಇಂಗನ್ನು ಅಕ್ಕಿಗೆ ಹಾಕಿಡುವ ಕೆಲಸ ಮಾಡುತ್ತಾರೆ. ಆದರೆ ಈ ರೀತಿ ಮಾಡಬಾರದು. ಇಂಗಿನಲ್ಲಿ ಪ್ರತಿರೋಧಕ ಅಂಶವಿದ್ದರೂ ಹಲವು ದಿನ ಇಂಗು ತೆರೆದು ಇಟ್ಟಾಗ ರಾಸಾಯನಿಕ ಕ್ರಿಯೆಗೆ ಒಳಗಾಗುತ್ತದೆ. ಹೀಗಾಗಿ ಇಂಗು ಅಕ್ಕಿಯ ಜೊತೆ ಹಾಕಬಾರದು. ಕೆಲವರು ಉಪ್ಪಿಗೆ ಯಾವುದೇ ಹುಳ ಹಿಡಿಯುವುದಿಲ್ಲ ಎಂದು ಕಲ್ಲು ಉಪ್ಪನ್ನು ಅಕ್ಕಿಯ ಜೊತೆಗೆ ಮಿಕ್ಸ್ ಮಾಡುತ್ತಾರೆ. ಅಕ್ಕಿಯನ್ನು ತೊಳೆದಾಗ ಉಪ್ಪಿನ ಅಂಶ ಹೋಗುತ್ತದೆ ಎಂದು ಭಾವಿಸುತ್ತಾರೆ. ಆದರೆ ಇದರಿಂದ ಅಕ್ಕಿಯಲ್ಲಿ ಅಯೋಡಿನ್ ಅಂಶ ಹಾಗೂ ಕೆಲವು ರಾಸಾಯನಿಕ ಪ್ರಕ್ರಿಯೆಯಿಂದ ಅಕ್ಕಿಗೆ ಹಾನಿಯಾಗುತ್ತದೆ. ನಾವು ಈ ವಿಡಿಯೋದಲ್ಲಿ ನೀಡಿರುವ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you friends.